ಹಲೋ ನಮಸ್ಕಾರ, ನನ್ನ ಎರಡನೇ ವ್ಲಾಗ್ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ನನ್ನ ರನ್ನಿಂಗ್ನ ಎರಡನೇ ದಿನ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ನನ್ನ ಫ್ರೆಂಡ್ ಇವಾಗ ಬರ್ತೀನಿ ಅಂತ ಹೇಳೋನೆ. ಬೆಳಗ್ಗೆ 5 ಗಂಟೆಗೆ ಫೋನ್ ಮಾಡೋನೆ. ನಾನು ಅವನಕ್ಕಿಂತ ಬೇಗ ಬಂದುಬಿಟ್ಟು ನಾನು ರೆಡಿಯಾಗಿದ್ದೀನಿ. ಅವನಿನ್ನೂ ಬಂದಿಲ್ಲ, ಇವಾಗ ಬರ್ತಾನೆ ಅಂತ ಅನ್ಸುತ್ತೆ ಮೇ ಬಿ. ಏನಪ್ಪ ಅಂದರೆ ನಾವೆಲ್ಲರೂ ಸೇರಿ ಇವತ್ತೊಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಕೊನೆವರೆಗೂ ವಿಡಿಯೋ ನೋಡ್ತಾ ಇರಿ, ಮಿಸ್ ಮಾಡಬೇಡಿ. ಯಾಕಂದರೆ ಆ ಪ್ಲೇಸ್ ಬಗ್ಗೆ ನಿಮಗೂ ನಾನು ತೋರಿಸ್ತೀನಿ. ಅನ್ಕೋತಾರ ನಾನು Subscribe ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ನಾವು ಯಾವ ಥರ ವಿಡಿಯೋ ಮಾಡ್ತಾ ಇದ್ದೀವಿ ಅಂತ. ನಮಗೂ ಎಕ್ಸ್ಪೀರಿಯನ್ಸ್ ಇಲ್ಲ, ಇವಾಗ ಇವಾಗ ಮಾಡ್ತಿದ್ದೀವಿ. ನೀವೇನಾದರೂ ತಪ್ಪಿದ್ರೆ ಹೇಳಿ, ನಾವೆಲ್ಲ ತಿದ್ದುಪಡಿ ಮಾಡ್ಕೋತೀವಿ. ಇವತ್ತೇನೋ ನಮ್ಮ ಕೋಚರ್ ಬರ್ತಾನೆ, ಇವಾಗ ಬಂದ್ಬಿಟ್ಟು ರನ್ನಿಂಗ್ ಕರ್ಕೊಂಡು ಹೋಗ್ತಾನೆ. ಈ ಪ್ಲೇಸಲ್ಲಿ ಯಾರೂ ಇಲ್ಲ ನೋಡಿ, ಈ ಕಡೆನೂ ಯಾರೂ ಇಲ್ಲ, ಈ ಕಡೆನೂ ಯಾರೂ ಇಲ್ಲ. ನಾನೊಬ್ಬನೇ ಇಲ್ಲಿದ್ದೀನಿ. ಅವ್ನು ಇವಾಗ ಬರ್ತಾನೆ, ಒಬ್ಬನೇ ಇಲ್ಲೇ ಕುಂದಿಸ್ಕೊಂಡ್ಬಿಟ್ಟಾನೆ. ಅದರಲ್ಲಿ ಇಲ್ಲಿ ದೆವ್ವ ಕಾಟಗಳು ಬೇರೆ. ಬಟ್ ನಮ್ಗೆ ದೆವ್ವಗಳು ಏನು ಮಾಡ್ತವೆ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರಬೇಕಲ್ಲ. ಗುಂಡಿಗೆ ಗಟ್ಟಾಗಿರ್ಬೇಕು ಅಂದರೆ ಅದ್ರಾಗ ಚಾನ್ಸ್ ಇಲ್ಲ. ಸೊ ಎಲ್ಲರೇ Subscribe ಹಾಕ್ಕೊಳ್ಳಿ, ಇನ್ನೂ Subscribe ಆಗಿಲ್ಲ ಅಂದರೆ. ಮೇ ಬಿ ಅವ್ನು ಬರ್ತಿರ್ಬೋದು ಅನ್ಸುತ್ತೆ. ಅಲ್ಲಿ ಟಾರ್ಚ್ ಕಾಣ್ತಿದೆಯಲ್ಲ, ಅಲ್ಲಿ ದೂರ ಟಾರ್ಚ್ ಕಾಣ್ತಾ ಇದೆಯಲ್ಲ, ಮೇ ಬಿ ನನ್ನ ಪ್ರಕಾರ ಅವನೇ ಇರ್ಬೋದು. ಇಲ್ಲಿ ಬರ್ತಾನೆ ಅವ್ನು ಬಂದಾಗ ನಿಮ್ಗೆ ಭೇಟಿ ಮಾಡಿಸ್ತೀನಿ.
ನೋಡಿ ಸ್ನೇಹಿತರೆ, ನಿನ್ನೆ ಸೂರ್ಯನ ಬೆಳಕಲ್ಲಿ ರನ್ನಿಂಗ್ ಓಡಿಸಿದ್ದಾನೆ ನಮ್ಮ ಕೋಚರ್. ಇವತ್ತು ಚಂದ್ರನ ಬೆಳಕಲ್ಲಿ ಓಡಿಸ್ತಾನೆ. ಫೈನಲಿ ನಮ್ಮ ಕೋಚರ್ ಬಂದರು. ನೋಡಿ ಫ್ರೆಂಡ್ಸ್, ಇಲ್ಲೇ ಇಂಥ ಕತ್ಲಲ್ಲಿ ನಮ್ಗೆ ಕುಂದಿಸ್ಬಿಟ್ಟು ಇವಾಗ ಬರ್ತಾರೆ. Hi coacher, good morning. ಏನು ಕೋಚರ್, 5 ಗಂಟೆಗೆ ಬರ್ತೇನೆ ಅಂತ ಹೇಳ್ಬಿಟ್ಟು ನನಗೆ ಇಲ್ಲೇ ಕುಂದಿಸಿದ್ದೀರಾ? ಇವತ್ತು ಬೆಳಗ್ಗೆ ಮಾರ್ನಿಂಗ್ ಯಾಕೆ ಬೇಗ ಬಂದಿದ್ದೀವಿ ಅಂದರೆ, ನಾನು ಆಗಲೇ ಹೇಳಿದ್ದೀನಲ್ಲ ಸ್ನೇಹಿತರೆ, ನಾವೆಲ್ಲೂ ಹೋಗ್ತಾ ಇದ್ದೀವಿ ಅಂತ. ನಮ್ಮ ಕೋಚರ್ ಸಿದ್ಧತೆಯಲ್ಲಿದ್ದಾರೆ. ಎಲ್ಲಿ ಹೋಗ್ತಾ ಇದ್ದೀವಿ ಕೋಚರ್ ಇವತ್ತು ನಾವು? ಕೋಚರ್ ಎಲ್ಲಿ ಹೋಗ್ತಾ ಇದ್ದೀವಿ? ಓಕೆ, ಜಸ್ಟ್ ವೇಟ್ ಮಾಡಿ ನೋಡಿ ಅಂತ ಇದ್ದಾರೆ. ಇವತ್ತು ನಾವು ಯಾವುದೋ ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ನಮ್ಮ ಸಮೇತ ನೀವು ಕೂಡ ಬರ್ತಾ ಇದ್ದೀರಾ. ಸೊ ಸ್ನೇಹಿತರೆ, ಅವ್ರು ರೆಡಿ ಆಗ್ತಿದ್ದಾರೆ, ನಾನು ರೆಡಿ ಆಗ್ತೀನಿ. ಎಲ್ಲರೂ ಸೇರಿ ನಾವು ಇವತ್ತು ರನ್ನಿಂಗ್ ಹೋಗೋಣ. ನೀವು ರನ್ನಿಂಗ್ಗೆ ಹೋಗಿ, ಯಾಕಂದರೆ ದಪ್ಪಾಗಿ ಮನೇಲಿ ಕುಂತ್ರೆ ಹೆಣ್ಣು ಯಾರು ಕೊಡಲ್ಲ ನಿಮಗೆ. ಸೊ ನಾನು ರೆಡಿ ಆಗ್ತೀನಿ. ನಾನು ಅವ್ರ ಥರ ವಾರ್ಮಪ್ ಮಾಡಿಕೊಂಡು ರೆಡಿ ಆಗಬೇಕು. ನಿನ್ನೆ 3.5 ಕಿಲೋಮೀಟ್ರ್ ಅಂದರೆ 3600 ಮೀಟ್ರ್ ನಾನು ಓಡಲೇಬೇಕು. ಅಂದರೆ 3.5 ಕಿಲೋಮೀಟ್ರ್ ಮೇಲೆ 100 ಮೀಟ್ರ್ ಎಕ್ಸ್ಟ್ರಾ ಓಡಬೇಕು ಇವತ್ತು ನಾನು. ಸೊ ಫ್ರೆಂಡ್ಸ್, ನಾನು ಇವಾಗ ಎಲ್ಲ ವಾರ್ಮಪ್ ಪ್ರಾಕ್ಟೀಸ್ ಮಾಡ್ಕೋತೀನಿ, ರನ್ನಿಂಗ್ ಹೋಗಬೇಕು. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡ್ತಾಯಿರಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಆದಷ್ಟು ಶೇರ್ ಮಾಡಿ. ನಿಮ್ಮ ಹೆಚ್ಚಿನ ಬೆಂಬಲವನ್ನು ನಿಮ್ಮ ಈ ಕನ್ನಡ ಹುಡುಗಗೆ ಕೊಡ್ತಾಯಿರಿ. ಸೊ ಫ್ರೆಂಡ್ಸ್, ಕೋಚ್ ಮುಂದೆ ತುಂಬ ದೂರ ಹೋಗಿದ್ದಾರೆ, ನಾನು ಹಿಂದೆ ಉಳಿದಿದ್ದೀನಿ. ಹೋಗ್ತಿದ್ದೀನಿ, ಅವ್ರ ಥರ ಹೋಗ್ತೀನಿ.
ನೋಡಿ ಫ್ರೆಂಡ್ಸ್, ಇವತ್ತೇನೋ ಉಳ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೆಲಸ ಇದೆ ಅಂತ ಹೊರಡ್ತಾ ಇದ್ದೀನಿ. ಕೋಚರ್ ಅಂದ್ರು ಇವತ್ತು ತುಂಬ ಎಕ್ಸಸೈಸ್ ಮಾಡ್ಸೋಕೆ ಹೇಳಿದ್ದಾರೆ. ಎಲ್ಲ ಪ್ಯಾಕಪ್ಸ್ ಎಲ್ಲ ತುಂಬ ಪೇನ್ ಆಗ್ತಿದೆ. ಬಟ್ ಇವ್ರು ಎಷ್ಟೇ ಮಾಡಿದ್ರು ಅವ್ರಿಗೇನು ಕಡಿಮೆನೇ, ಇವ್ರಿಗೇನು ಅನ್ಸೋದೇ ಇಲ್ಲ, ಏನು ಬ್ಯಾಡ್ ಫೀಲ್ ಆಗೋದೇ ಇಲ್ಲ. ಯಾಕಂದರೆ ಇವತ್ತು ರನ್ನಿಂಗ್ ಕೂಡ ಸ್ವಲ್ಪ ಕಡಿಮೆನೇ ಓಡಿದ್ದೀನಿ. ಬಟ್ ಇವತ್ತು ನನಗೆ ಹೆಮ್ಮೆ ವಿಚಾರ ಏನಂದ್ರೆ ನಾನು ಕೋಚರ್ ಜೊತೆನೇ ಓಡಿದ್ದೀನಿ, ಅವರಷ್ಟು ಓಡಿದ್ದೀನಿ ಅವ್ರ ಜೊತೆನೇ. ಏನು ಕೋಚರ್? ಫ್ರೆಂಡ್ಸ್ ನೋಡಿ, ಇವಾಗ ನಾವು ಎಲ್ಲೋ ಹೋಗ್ತಾ ಇದೀವಿ, ನಿಮಗೆಲ್ಲ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಕೊನೆವರೆಗೂ ವಿಡಿಯೋ ನೋಡಿ, ನಿಮಗೆಲ್ಲ ತೋರಿಸ್ತೀನಿ ನಾವೆಲ್ಲಿ ಹೋಗ್ತಾ ಇದೀವಿ ಏನಂತ.
ಅವ್ನ್ ಬರೀ ತೋರ್ಸೋದೇ ಕೆಲಸ, ನೀವು ನೋಡ್ರಿ ಬರೀ.
ಫ್ರೆಂಡ್ಸ್ ನೋಡಿ ಏನಂತಾರೆ ನಮ್ಮ ಕೋಚ್, ನಂದೇನೋ ಬರೀ ತೋರಿಸೋ ಕೆಲಸ ಅಂದ್ರೆ ನೀವು ಸಪೋರ್ಟ್ ಮಾಡಿದ್ರೆ ಎಲ್ಲಿವರೆಗಾದ್ರೂ ಕರ್ಕೊಂಡು ಹೋಗ್ತೀನಿ. ಬರೀ ನಿಮ್ಮ ಸಪೋರ್ಟ್ ನನ್ನ ಹಿಂದೆ ಇರಲಿ ಫ್ರೆಂಡ್ಸ್. ಇಲ್ಲಿ ಸೊಳ್ಳೆ ತುಂಬ ಕಡಿತವೆ ನೋಡಿ, ಒಂದು ಹೊಡ್ಕೊಂಬಂದು ತೋರಿಸ್ತೀನಿ ಇಲ್ಲಿ
ಸೊಳ್ಳೆಗಳಿಗೆ ಗುಡ್ ನೈಟ್ ಯಾರೋ ಅಂದಿಲ್ಲಲ್ಲ, ಅದಕ್ಕೆ ಕಡಿತಾವ.
ನೋಡಿ. ನಮ್ಮ ಕೋಚರ್ ಏನು ಹೇಳ್ತವ್ರೆ, ಒಂದು ಸೊಳ್ಳೆ ಹೊಡೆದಿದ್ದೆ, ಬಟ್ ನಂತರ ನೀವು ಯಾರಾದ್ರೂ ಪ್ರಾಣಿ ಬಲಿ ಮಾಡಕ್ ಹೋಗ್ಬೇಡಿ. ಎಲ್ರಿಗೂ ಇನ್ನೂ ನೋಡ್ತಾರೆ, ಇನ್ನೂ ತುಂಬಾ ಇದೆ ಇವತ್ತು ವಿಡಿಯೋ ನೋಡಿದೆ. ನಾವು ಹೇಳೋ ಪ್ಲೇಸಿಗೆ ಹೋಗ್ತಾ ಇದೀವಿ. ನಮ್ಮ ತಮ್ಮ ನನ್ನ ಕರೀಲಿಕ್ಕೆ ಬಂದಿದ್ದಾನೆ. ಆಕ್ಚುಲಿ ಇವನ್ ಕೆಲಸಕ್ಕೆ ಹೋಗ್ತಿರೋದು. ಇವ್ರು ನಮ್ಮ ಅಮ್ಮ ಚಂದು ಅಂತ. ನೋಡಿ ಫ್ರೆಂಡ್ಸ್, ಹಾಯ್ ಮಾಡಿ ಚಂದು ಮಮ್ಮ, ಹಾಯ್ ಮಾಡಿ, ಹಾಯ್ ಹಾ ಹಾಯ್ ಮಾಡಿದ್ನ ಗೊತ್ತಾ ಫ್ರೆಂಡ್ಸ್. ಬೆಳಗ್ಗೆ ರೈತರ ಕೆಲಸ ಅದೇ. ಬಟ್ ನಾನು ನಿನ್ನೆ ಹೇಳಿದ್ನಲ್ಲ, ನಿನ್ನೆ ವಿಡಿಯೋದಲ್ಲಿ ಹೇಳಿದ್ನಲ್ಲ, ರೈತರಿಗೇನೆ ಬೆಲೆ ಕೊಡಲ್ಲ. ರೈತರು ಬೇಕಿದ್ರೆ ಅಷ್ಟು ಬೇಕಷ್ಟು ಕಿತ್ಕೊಂಡ್ ತಿಂತಾರ್ರಿ ಗೌರ್ಮೆಂಟ್ದವರು. ಗೌರ್ಮೆಂಟ್ದವರು ಅನ್ನೋಕ್ಕಿಂತ ಹೆಚ್ಚು ಇವ್ರೇನೋ ಕೆಲಸ ಮಾಡಿಸ್ತಿರ್ತಾರಲ್ಲ, ನಾನು ನರೇಗಾ ಕೆಲಸ ಮಾಡಿಸ್ತೀನಿ ಅದು ಇದು ಅಂತ ಸಿಕ್ಕಾಪಟ್ಟೆ ಕಳಿಸ್ತಾರೆ ಗುರು, ಸಿಕ್ಕಾಪಟ್ಟೆ ಕಳಿಸ್ತಾರೆ. ಯಾವುದೇ ಕೆಲಸ ಇದ್ರು ಬೊಕ್ಕಸೆ ಹೊಡಿತಾರೆ, ಯಾವುದೇ ಬಿಲ್ ಇದ್ರು ಬೊಕ್ಕಸೆ ಹೊಡಿತಾರೆ. ಬಟ್ ಒಮ್ಮೆ ನಮ್ಮ ಡಾಕ್ಟರ್ ಬೋ ಅವರು ಹೇಳಿದ್ರು, ನಮ್ಮ ಚೀನಾ ಇದು ಅಂದ್ರೆ ಅವ್ರು ಚೀನಾಗ ಹೋದಾಗ ನಮ್ಮ ದೇಶ ಚೀನಾಕ್ಕಿಂತನೂ ಇಂಪ್ರೂವ್ ಆಗ್ಬೇಕಂದ್ರೆ ಸರಿಸುಮಾರು 60 ವರ್ಷ ಬೇಕಂತ ಅವ್ರು ಹೇಳಿದ್ರು. ನಿಜಾನೇ ಐತೆ. ಯಾಕಂದ್ರೆ ಇಲ್ಲಿ ಯಾವುದಕ್ಕೂ ನಿಯತ್ತಿಲ್ಲ. ಇವಾಗ ನಿಮ್ಗೆ ಹೇಳ್ಬೇಕಂದ್ರೆ ಒಂದ್ ಪೋಸ್ಟ್ ಕೆಲಸ ಮಾಡಿಸ್ಬೇಕಂದ್ರೆ ಅವ್ರ ಕೈಯಲ್ಲಿ ಕೈ ತುಂಬಾ ಕಾಸು ಕೊಡ್ಬೇಕು. ನೋಡಿ ಫ್ರೆಂಡ್ಸ್, ಫೈನಲ್ ಇವಾಗ ಹೋಗ್ತಾ ಇದೀವಿ. ನೋಡಿ, ಇವನ್ಗೆ ಒಂದ್ ಶರ್ಟ್ ಕೊಟ್ಟಿದ್ದೀನಿ. ಈ ಶರ್ಟ್ ನನಗೆ ಬರಲ್ಲ, ಇವ್ನು ಕೊಟ್ಟಿದ್ದೀನಿ. ಇವಾಗ ಅದೇ ಶರ್ಟ್ ಉಟ್ಕೊಂಡ್ ಬರ್ತಾನೆ ಅವನು. ಉಟ್ಕೊಂಡ್ ಬರ್ಲಿಲ್ಲ ಅಂದ್ರೆ ನಾನು ಬಿಡ್ಬೇಕಲ್ಲ. ಸೊ ಎಲ್ರು ವಿಡಿಯೋ ಕೊನೆವರೆಗೂ ನೋಡಿ. ಫೈನಲಿ ಬಸ್ ಬಂದಿದೆ, ಹೋಗ್ತಿದೀವಿ.
ನೀನ್ ಮಾಡಲ್ಲ ಹಾಕ್ತಿರೋರೆ.
ದೇವ ಬೇಗ ಬಾ, ಬೈಕ್ ಹಚ್ಚ ಬಾ. ಫ್ರೆಂಡ್ಸ್ ಫೈನಲಿ ನಮ್ಗೆ ಸೀಟ್ ಅಂತೂ ಸಿಕ್ತು.
ಏ ಎಬ್ಲತ್ತ ಜಾನ ಬಬಾಸ.
ಬಸ್ ಏನಾದ್ರು ಹೇಳ್ತೀರಾ? ಗುಡ್ ಮಾರ್ನಿಂಗ್ ಹೇಳೇ ಇಲ್ಲ ನೀನು 2 ದಿನ ಆಯ್ತು.
ಗುಡ್ ಮಾರ್ನಿಂಗ್.
ನೋಡಿ, ಇವನ್ ಕೆಲಸ ಇದೆ, ನಾವಿಬ್ರು ಹೋಗ್ತಾ ಇದೀವಿ. ಬಟ್ ಏನ್ ಕೆಲಸ ಅಂತ ನಿಮ್ಗೆ ಆಮೇಲೆ ತೋರಿಸ್ತೀನಿ ಅಂತ ಹೇಳಿದೀನಿ. ಹೇಳೋಕ್ಕಿಂತ ಮುಂಚೆ ತೋರಿಸೋದು ನಮ್ಮ ಕೆಲಸ, ನಮ್ಮ ಕರ್ತವ್ಯ. ಸೊ ಎಲ್ಲರೂ ಟಿಫಿನ್ ಮಾಡಿದಿರಾ? ನಾವಂತೂ ಟಿಫಿನ್ ಮಾಡಿಲ್ಲ, ಮುಂದ್ಗಡೆ ಹೋಗಿ ಮಾಡ್ತೀವಿ. ನೋಡಿ ಡಾಕ್ಟರ್ ಸರ್ ಇಲ್ಲಿ ನಿಂತವ್ರೆ. ಸರ್ ಹಾಯ್ ಮಾಡಿ, ಸರ್ ಹಾಯ್ ಮಾಡಿ.
ನೋಡಿ, ನಾವು ವ್ಲಾಗ್ ಮಾಡ್ತೀವಿ ಅಂತ ಅವ್ರಿಗೆ ಗೊತ್ತಿಲ್ಲ, ಹಾಯ್ ಮಾಡೋಕೆ ಇದು ಮಾಡ್ತವ್ರೆ ಸರ್. ಮೇ ಬಿ ನನ್ನ ಪ್ರಕಾರ ಅವರು ಟಿಫಿನ್ ಮಾಡಕ್ಕೆ ಹೋಗ್ತಿರ್ಬೋದು, ಮಾಡ್ಕೊಂಬರ್ಲಿ, ಅವ್ರದ್ದು ಹೊಟ್ಟೆ ಅಲ್ವಾ. ಇವನು ಹೇಳ್ತವನೇ ನಾಷ್ಟ ಇಲ್ಲಿ ಮಾಡ್ಬರೋಣ ಅಂತ, ನಾನು ಹೇಳ್ತಾ ಇದ್ದೀನಿ ಇಲ್ಲಿ ಬೇಡ ಮುಂದೆ ಮಾಡೋಣ ಅಂತ. ಅವ್ರು ಟೀ ಕುಡಿಲಿಕ್ಕೆ ಹೋಗ್ತವ್ರೆ ಅಂತ ಅನ್ಸುತ್ತೆ. ನೀನು ಹೋಗಿ ಬೇಕ್ರಿಗೆ ಹೋಗಿ ಒಂದೆರಡು ಏನಾದ್ರು ತುಂಬ ಹೋಗು. ಬೇಕ್ರಿ ಕಳಿಸ್ತಾ ಇದ್ದಾನೆ ನನಗೆ. ನಮ್ಮ ಕೋಚರ್ ಅಂದ್ರೆ ನನ್ನ ಪಕ್ಕದಲ್ಲೇ ಕೂತ್ಬಿಟ್ಟವ್ರೆ ಸ್ವಾಮಿ. ಇವಾಗೆಲ್ಲ ಕೋಚರ್ ಗೀಚರ್ ಅನ್ನೋ ಮಾತೇ ಇಲ್ಲ, ಮಚ್ಚ ಮಗ ಅನ್ನೋ ಮಾತಿದು. ಅವನು ಅವ್ರ ಕೋಚರ್ ಜೊತೆ ಮಾತಾಡ್ತವನೆ. ಓಕೆ, ಬಾಯ್ ಬಾಯ್. ಮತ್ತೆ ಹೋದಾಗ ನಿಮಗೆಲ್ಲ ಟಿಕೆಟ್ ತಗೊಳ್ಳಾಗ ಎಲ್ಲ ತೋರಿಸ್ತೀನಿ. ಅಲ್ಲಿವರೆಗೂ ನೀವೆಲ್ಲರೂ ನಿಮ್ಮ ಟೇಕ್ ಕೇರಲ್ಲಿ. ಇವನಂತೂ ಬೆಳಗ್ಗೆಯಿಂದ ನಮ್ಗೆ ಬಿಡಕ್ಕೆ ಬಂದವನೇ, ಇಲ್ಲೇ ಸುತ್ತಾಡ್ತವನೆ ನಮ್ಮ ಫ್ರೆಂಡ್ ಇವನು. ಮಂಚ್ ತಿಂತ ಇದೀವಿ, ಟಿಫಿನ್ ಮಾಡಿಲ್ಲ, ಮಂಚ್ ತಿಂತ ಇದೀವಿ. ಸೂರ್ಯನ ಕಿರಣಗಳು ಇರೋದ್ರಿಂದ ಕರೆಕ್ಟಾಗಿ ವಿಡಿಯೋ ಬರ್ತಿಲ್ಲ ಸ್ವಾಮಿ. ಯಾವುದೇ ಹಾಡ ಕೇಳಿದ್ರು ನಮ್ಮ ಜಾನಪದ ಏನಿರುತ್ತಲ್ಲ ಉತ್ತರ ಕರ್ನಾಟಕದವರು, ಆ ಹಾಡ ಕೇಳಕ್ ಮಾತ್ರ ಎಕ್ಸಲೆಂಟ್ ಗುರು, ಎಕ್ಸಲೆಂಟ್ ಆಡಿರ್ತಾರೆ. ಆದ್ರೆ ಸಾಹಿತ್ಯ ಬಗ್ಗೆ ಏನು ಇರಲ್ಲ, ಅಂದ್ರೆ ಅವ್ರಿಗೆ ಗೊತ್ತಿರಲ್ಲ ಅಷ್ಟೇ. ಬಟ್ ಚೆನ್ನಾಗಿ ಬರೀತಾರೆ, ಚೆನ್ನಾಗಿ ಆಡ್ತಾರೆ. ನನಗೆ ಫೇವ್ರೇಟ್ ಅಂದ್ರೆ ಬಾಳು ಬೆಳಗುಂದಿ ಸರ್ ಅವರು. ಬಾಳು ಬೆಳಗುಂದಿ ಅಣ್ಣ ತುಂಬ ಚೆನ್ನಾಗಿ ಆಡ್ತಾರೆ ಅವ್ರು ಹಾಡ.
ಮಾಳು ನಿಪನಾಳ ಚೆನ್ನಾಗಿ.
ಮತ್ತು ಮಾಳು ನಿಪನಾಳನ್ನು ಚೆನ್ನಾಗಿ ಆಡ್ತಾರೆ, ಪರ್ಸು ಕೋಲೂರನ್ನು ಚೆನ್ನಾಗಿ ಆಡ್ತಾರೆ.
ಬಟ್ ನಾವು ಓಲ್ಡ್ is gold.
But ಇವ್ರು ನಮ್ಮ ಕೋಚರ್ ಕೇಳೋದು ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವ್ರದ್ದೇ ಜಾಸ್ತಿ ಕೇಳೋದು. ಹಳೆ ಓಲ್ಡ್ ಹಾಡ ಇದೆಯಲ್ಲ ಅವ್ರದ್ದು, ಮಸ್ತ್ ಯಾವ ಹಾಡೋದು, ಯಾವ ಫಿಲ್ಮ್ ಅದು?
Sriram
Suryavamsha, excellent ಗುರು ಹಾಡ.
with Yajamana.
ಯಜಮಾನ ಒಳಗೂ ಎಕ್ಸಲೆಂಟ್, ಸೂಪರ್ ಸೂಪರ್.
ವಿಡಿಯೋದಿಂದ
ಗೊತ್ತೈತಮ್ಮ ಸುರ್ಪುರ್ ಗಿಡ. ಓಕೆ ಗುರು, 243 ಆಗಿದೆ. 243 ಕಾಣುತ್ತಲ್ಲ, 234 ಟೋಟಲ್. ಮೂರು ಜನಕ್ಕೆ 234, ಒಬ್ರಿಗೆ 81 ರೂಪಾಯಿ. ಹೋಗ್ತಾ ಇದೀವಿ, ಎಲ್ಲ ತೋರಿಸ್ತೀವಿ, ನೀವು ನೋಡಿ ನಮ್ಮ ಜೊತೆ ನೀವು ಸಂತೋಷ ಪಡಿ. ಓಕೆ ಫ್ರೆಂಡ್, ಹಿಂದೆ ಅಜ್ಜಿಯವರು ಜಗಳ ಮಾಡ್ತಿದ್ದಾರೆ, ಹಿಂದೆ ಅಜ್ಜಿ ಜಗಳ ಮಾಡ್ತಿದ್ದಾರೆ. ಇದೇನಪ್ಪಾ ಅಂದ್ರೆ ಇದೆಲ್ಲ ಉಚಿತ ಪ್ರಯಾಣದ ಮಹಿಮೆ, ಇದೆಲ್ಲ ಉಚಿತ ಪ್ರಯಾಣದ ಮಹಿಮೆ. ಸೊ ಉಚಿತ ಪ್ರಯಾಣ ಮಾಡಿದ್ರು, ಅವಾಗಿದ್ದ ಬಸ್ ಎಲ್ಲ ಫುಲ್ ರ್ಯಾಶ್ ಆಯ್ತು. ಅಜ್ಜಿಗೆ ಕುಂದ್ರಕ್ ಜಾಗ ಇಲ್ಲ ಅಂತ ಜಗಳ ಆಡ್ತಾವ್ರೆ ಹಿಂದೆ ನೋಡಿ. ಏನಿಲ್ಲ, ಅದನ್ನು ಇದು ನಮ್ಮ ಕರ್ನಾಟಕದ ಆರ್ಥಿಕ ಪರಿಸ್ಥಿತಿ, ಇದನ್ನ ನಾವೇನು ಚೇಂಜ್ ಮಾಡೋಕ್ಕಾಗಲ್ಲ. ಚೇಂಜ್ ಮಾಡ್ಬೋದು, ಬಟ್ ನನ್ನ ಫ್ರೆಂಡ್ ಮುಖ್ಯಮಂತ್ರಿ ಆದ್ರೆ ಮಾತ್ರ, ಅಲ್ಲಿವರೆಗೂ ಚೇಂಜ್ ಆಗಲ್ಲ.
क्या बोल ಸರ್.
ಏನಂತೀರ ಫ್ರೆಂಡ್? ನೋಡಿ, ನಮ್ಮ ಸುರ್ಪುರ್ ತಾಲೂಕಿನ ನೇಚರ್ ಯಾವ ರೀತಿ ಇದೆ. ಭತ್ತ ಹಾಕಿದ್ದಾರೆ. ಸಾರಿ, ಬಸ್ಸಲ್ಲಿ ಕೂತ್ಕೊಂಡಿದ್ದೇನಲ್ಲ, ಅಲ್ಲಿಂದಾನೇ ವಿಡಿಯೋ ಮಾಡ್ತಿರೋದು. ನೋಡಿ, ಎಲ್ಲವರೆಗೂ ಎಲ್ಲ ಬೆಟ್ಟ ಗುಡ್ಡಗಳೆಲ್ಲ ಇದಾವೆ. ಇದು ನಮ್ಮ ಸುರ್ಪುರ್ ಇದು ನದಿ. ಬಟ್ ಇದಕ್ಕೆ ಯಾವ ನದಿ ನೀರು ಸೇರುತ್ತೆ ಅಂತ ಗೊತ್ತಿಲ್ಲ.
ಬಟ್ ಆಲ್ಮೋಸ್ಟ್ಲಿ ಎಲ್ಲ ಭತ್ತಕ್ಕೆ ಈ ನೀರೇ ಸಪ್ಲೈ ಆಗ್ತಿರೋದು. ಮುಂದೆ ನಮ್ಮ ಶಿವರ ನಾಡು ಸುರ್ಪುರ, ನಲ್ವಡಿ ಸುರ್ಪುರ್ ರಾಜ ವೆಂಕಟಪ್ಪ ನಾಯಕರ ಅಂತ, ನಲ್ವಡಿ ಸುರ್ಪುರ್ ರಾಜ ವೆಂಕಟಪ್ಪ ನಾಯಕ ಅವರು ಆಳಿದಂತಹ ನಮ್ಮ ಈ ಸುರಪುರ ಇದೆ. ಮತ್ತೆ ಮುಂದೆ ಬರುತ್ತೆ, ತೋರಿಸ್ತೀನಿ ಎಲ್ಲ. Finally we are reaching Surapura. ಇಲ್ಲೇನು ಮುಂದ್ಗಡೆ ಒಂದು ಇದು ಕಾಣುತ್ತೆ, ಇಲ್ಲಿ ಬ್ಲೂ ಕಲರ್ ಕಾಣ್ತೈತಲ್ಲ ಫ್ರಂಟಲ್ಲಿ. ಅಲ್ಲಿ ಆವಾಗಿನ ಕಾಲದಲ್ಲಿ ನಲ್ವಡಿ ರಾಜ ವೆಂಕಟಪ್ಪ ನಾಯಕರು ಆಳ್ವಿಕೆಯಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಇಲ್ಲಿ ಬಂದ್ಬಿಟ್ಟು ಕುಸ್ತಿ ಆಡಿದರು ಅನ್ನುವಂತಹ ಒಂದು ಇತಿಹಾಸದ ಉಲ್ಲೇಖನವಾಗಿದೆ. ಇಲ್ಲಿ ಕುಸ್ತಿಯಲ್ಲಿ ಗೆದ್ದು ಸಂಗೊಳ್ಳಿ ರಾಯಣ್ಣ ಅವರು 1824ರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಅವರನ್ನು ಬಂದಿ ಮಾಡಿರುವಾಗ 300 ಜನ ಸೈನಿಕರ ಹೆಲ್ಪನ್ನು ಕೇಳ್ತಾರೆ. ಆವಾಗ ಕುಸ್ತಿಯಲ್ಲಿ ಗೆದ್ದಿರುವಂತಹ ಕಾರಣಕ್ಕೆ ನಲ್ವಡಿ ರಾಜ ವೆಂಕಟಪ್ಪ ನಾಯಕರು 300 ಜನ ಸೈನಿಕರನ್ನು ಅವರಿಗೆ ಉಡುಗೊರೆಯಾಗಿ ಕೊಡ್ತಾರೆ ಅವರ ಯುದ್ಧದ ಸಮಯದಲ್ಲಿ. ಇದೇ ಜಾಗದಲ್ಲಿ ಇದನ್ನು ಬ್ಲೂ ಕಲರ್ ಕಾಣ್ತಿದೆಯಲ್ಲ, ಇಲ್ಲೊಂದು ವೇಣುಗೋಪಾಲ್ ಟೆಂಪಲ್ ಇದೆ. ಸ್ನೇಹಿತರೆ, ನಮ್ಮ ಬಸ್ ಈ ಕಡೆ ಹೋಗ್ತಿದೆ, ಜೂಮ್ ಮಾಡ್ತೀನಿ. ಇಲ್ಲೇನೋ ಕಾಣುತ್ತಲ್ಲ, ಬಸ್ಗಳು ಬರ್ತಾ ಇದ್ದಾವೆ, ಗಾಡಿಗಳು ಬರ್ತಾ ಇದ್ದಾವೆ, ಕಾಣಲ್ಲ. ಇಲ್ಲಿ ಬ್ಲೂ ಕಲರ್ ಕಾಣ್ತಿದೆಯಲ್ಲ ಗೋಡೆ, ಇದೇ ಗೋಡೆ, ಇದೇ ಗೋಡೆ ಮುಂದ್ಗಡೆ ಸಂಗೊಳ್ಳಿ ರಾಯಣ್ಣ ಅವರು ಬಂದು ಇದು ಇಲ್ಲಿ ಬಂದು ಕುಸ್ತಿ ಆಡ್ಬಿಟ್ಟು ಹೋಗಿದ್ದಾರೆ ಸಂಗೊಳ್ಳಿ ರಾಯಣ್ಣ ಅವರು. ಬಸ್ಸಲ್ಲಿ ಕುಂತಿದ್ದೀವಿ, ಏನು ಕಾಣ್ತಿಲ್ಲ, ಬಟ್ ಟೈಮ್ ಬರುತ್ತೆ ತೋರಿಸೋ, ನಿಮ್ಗೆಲ್ಲ ತೋರಿಸೋ ಒಂದು ಟೈಮ್ ಬರುತ್ತೆ. ಅಷ್ಟರ ಅಲ್ಲಿವರೆಗೂ ನೀವು ವೇಟ್ ಮಾಡಿ. ನೋಡಿ, ಇವನು ಕೈ ತೊಳ್ಕೊಂಡು ಬರ್ತಾ ಇದ್ದಾನೆ ಇವಾಗ. ಇವನು ಇಲ್ಲಿ ಕುಂತ್ಕೊಂಡಿದ್ದಾನೆ, ನಾವು ಅಪೋಸಿಟ್ ಕುಂತ್ಕೊಂಡಿದ್ದೀನಿ. ಇವಾಗ ನಾಷ್ಟ ಆರ್ಡರ್ ಮಾಡ್ತೀವಿ, ನಾಷ್ಟ ಆರ್ಡರ್ ಮಾಡ್ಕೊಂಡು ತಿಂತೀವಿ. ಟಿಫಿನ್ ಬೆಳಿಗ್ಗೆಯಿಂದ ಇವಾಗ ಮಾಡ್ತಿರೋದು ಟಿಫಿನ್. 11 ಗಂಟೆ ಆಗಿದೆ ಇವಾಗ. ಅಣ್ಣ, ಟಿಫಿನ್ ಏನೇನಿದೆ?
ಸರ್, ಶಿರಾ, ಉಪ್ಪಿಟ್ಟ, ರೈಸ್ ಬಾತ್, ಪುರಿ, ದೋಸೆ, ಅವಲಕ್ಕಿ, ಪಲಾವ್.
ಏನು ತಗೋತೇನೆ ನಾನು? ಶಿರಾ, ಉಪ್ಪಿಟ್ಟು, ಅವಲಕ್ಕಿ, ದೋಸೆ, ರೈಸ್ ಬಾತ್, ಪಲಾವ್.
ಪಲಾವ್, ಪುರಿ, ದೋಸೆ.
ಅಣ್ಣ, ಒಂದು ದೋಸೆ ಕೊಡು. ನಿಮಗೆ 2 ದೋಸೆ ಅಣ್ಣ, ಒಂದು ಪಲಾವ್ ಕೊಡು.
ಪಲಾವ್.
ನೋಡಿ, ನಮ್ಮಿಬ್ರು ನನ್ನ ಅಪೋಸಿಟ್ ಇದ್ದವರು ದೋಸೆ ತಿಂದವರು, ಅವರಿಬ್ರು ಒಂದು ಕಡೆ, ನಾನು ಒಬ್ಬನೇ ನನ್ನ ಕಡೆ. ಆದರೂ ಕೂಡ ಮುಖದ ಮೇಲೆ ಒಂದು ಸ್ವಲ್ಪ ಕಳೆ ಇದೆ. ನಮ್ಮ ಅಂಕಲ್ ಕುಂತ್ಕೊಂಡಿದ್ದಾರೆ ನೋಡಿ, ಫೋನ್ ಯೂಸ್ ಮಾಡ್ತಾವ್ರೆ ನಮ್ಮ ಅಂಕಲು. ಅಂಕಲ್ ಏನು ನಿಮ್ಮ ಹೆಸರು? ನಿಮ್ಮ ಹೆಸರೇನು? ನಿಂಗಣ್ಣನ? ಅಂಕಲ್ ಹೆಸರು ನಿಂಗಣ್ಣ ಅಂತ. ಅವ್ರು ಮೊದಲು ಕುಂತಿದ್ರು, ನಾವು ಆಮೇಲೆ ಬಂದಿದ್ದೀವಿ. ಬಟ್ ಟಿಫಿನ್ ಮಾಡ್ತಾ ಇದ್ವಿ, ಆಮೇಲೆ ಸುರ್ಪುರ್, ಆಮೇಲೆ ಯಾದಗಿರಿ ಹೋಗ್ತಾ ಇದ್ದೀವಿ.
ಒಂದು 5 ನಿಮಿಷ ತಡಿ, ಮಾಡ್ತೀನಿ, 5 ನಿಮಿಷ.
ಯಾದಗಿರಿ ಹೋಗಿಂದ ನಿಮಗೆಲ್ಲ ನಾವೇನಕ್ಕೆ ಹೋಗ್ತಾ ಇದೀವಿ ಅಂತ ಆಮೇಲೆ ತೋರಿಸ್ತೀನಿ, ಆಯಿತಾ?
5 ನಿಮಿಷ ತಡಿ.
ನನ್ನ ಟಿಫಿನ್ ಎಲ್ಲ ತಿಂದು ಮುಗಿಸ್ಬಿಟ್ಟಿದ್ದೀನಿ. ಇವ್ರು ಇನ್ನೂ ಮಾಡ್ತಾವ್ರೆ. ಇವನು ಇನ್ನೊಂದು ಪ್ಲೇಟ್ ರೈಸ್ ಆರ್ಡರ್ ಮಾಡವನೆ, ಅದನ್ನೇ ನೋಡ್ತವನೆ ಯಾವಾಗ ಬರ್ತಂತ. ನಾನೆಲ್ಲ ತಿಂದು ಮುಗಿಸಿದ್ದೀನಿ. ನನ್ನ ತಟ್ಟೆಯಲ್ಲಿ ಒಂದು ಕೂಡ ಒಂದು ಸ್ವಲ್ಪನೂ ಬಿಟ್ಟಿಲ್ಲ, ಯಾಕಂದರೆ ಹಸಿವಿನ ಬೆಲೆ ನನಗೆ ಗೊತ್ತು.
ಇವ್ರು ಹೇಳ್ತವ್ರೆ ನಮ್ಗೇನು ರೈಸಿನ ಬೆಲೆ ಗೊತ್ತಿಲ್ಲ ಅಂತ. ನಾನು ಯಾವಾಗಲೂ ತಟ್ಟೆಯಲ್ಲಿ ಒಂದು ಚೂರು ಅನ್ನ ಬಿಡೋದಿಲ್ಲ. ಯಾಕಂದರೆ ಎಷ್ಟೋ ಜನ ಊಟ ಇಲ್ಲದೆ ನಾನು ನೋಡಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ. ಬಟ್ ಯಾವ ಮೂಮೆಂಟಲ್ಲಿ ಯಾವ ಥರ ಕಷ್ಟ ಇರುತ್ತೆ ಅಂತ ಕಷ್ಟ ಬಂದವ್ರಿಗೆ ಮಾತ್ರ ಗೊತ್ತದು. ಅನ್ನದ ಬೆಲೆ ಏನಂತ ಒಂದು ಹೊತ್ತು ಊಟ ಇಲ್ಲದೆ ಇರೋರಿಗೆ ಗೊತ್ತು. ಅದರಲ್ಲಿ ಮೂರು ಮೂರು ಹೊತ್ತು ಊಟನೂ ಮಾಡದೇ ಇರೋರು ಇರ್ತಾರೆ. ಸೊ ನಿಮ್ಮ ಕಣ್ಣು ಮುಂದಿದ್ರೆ ಆದಷ್ಟು ನೀವು ಹೆಲ್ಪ್ ಮಾಡಿ. ಸೊ ಅದೇ ಹೇಳೋದು. ಇನ್ನು ಇವಾಗ ಟಿಫಿನ್ ಮಾಡ್ಕೊಂಡ್ಬಿಟ್ಟು ಬಿಲ್ ಕಟ್ಟಿ ಹೋಗ್ತೀವಿ. ನಂತರ ನಾವು ಇನ್ನೂ ಬೇರೆ ಕಡೆ ಹೋಗೋದೈತೆ, ಎಲ್ಲಿ ಹೋಗ್ತೀವಿ ಅಂತ ನಿಮ್ಗೆ ಆಮೇಲೆ ಹೇಳೋಣ, ಆಯಿತಾ? ಟಿಫಿನ್ ಮಾಡ್ಕೊಂಡು ಬಂದ್ಬಿಟ್ಟು ಫೈನಲಿ ನಾವು ಇವಾಗ ಸುರ್ಪುರಿಂದ ಎಲ್ಲಿ ಹೋಗ್ತಾ ಇದೀವಿ? ಯಾದಗಿರಿ ಹೋಗ್ತಾ ಇದೀವಿ. ಇಲ್ಲಿ ಕುತ್ಕೊಂಡಿದ್ದಾನಲ್ಲ ಹಿಂದೆ, ಇವಂದೇ ಕೆಲಸ ಇರೋದು. ದೇವ್ ಅವ್ರೆ, ಇವಂದೇ ಕೆಲಸ ಇರೋದು. ಅವನು ಕೂಡ ತಟ್ಟೆಲಿ ಒಂದು ಕೂಡ ಒಂದು ಅನ್ನ ಕೂಡ ಬೀಳಲಿಲ್ಲ, ಆ ಥರ ತಿಂದವನೇ. ಮಾತು ಕೊಟ್ಟಿದ್ನಲ್ಲ, ತಿನ್ಲೇಬೇಕು. ನಮ್ಮ ಬಾಸ್ ನೋಡಿ ನಗ್ತವ್ರೆ. ಈ ಕಡೆ ಮತ್ತೊಂದು ಬಸ್ ಹೋಗ್ತೈತೆ. ಮತ್ತೆ ಅಲ್ಲಿ ಹೋಗ್ಬಿಟ್ಟು ಮಾಡ್ತೀನಿ. ಈ ಯಾದಗಿರಿ ಹೋಗ್ಬಿಟ್ಟು ಅಲ್ಲಿ ಏನಿದೆ ನಿಮ್ಗೆ ತೋರಿಸ್ತೀನಿ ಅಂತ ಹೇಳಿದೀನಿ, ಏನಿದೆ ಅಂತ ತೋರಿಸ್ತೀನಿ. ಸೊ ಅಲ್ಲಿವರೆಗೆಲ್ಲರೂ ವಿಡಿಯೋ ನೋಡ್ತಾ ಇರಿ. ಯಾದಗಿರಿಗೆ ಬಂದ್ಬಿಟ್ಟು ಆಟೋದಲ್ಲಿ ಹೋಗ್ತಾ ಇದೀವಿ ನಾವು ಹೋಗೋ ಪ್ಲೇಸ್ಗೆ. ನೋಡಿ, ಬಸ್ ಹತ್ಕೊಂಡು ನಿಂತು ಬಿಟ್ಟವನೆ ಪಾಪ ಅಣ್ಣ, ಗಾಡಿ ಹೊಡಿತವ್ರೆ. ಸ್ಲೋ ಹೋದ್ರೆ ಚೆನ್ನಾಗಪ್ಪ. ಇದೇ ನಮ್ಮ ಗಿರಿಗಳ ನಾಡು ಯಾದಗಿರಿ. ಅಣ್ಣ, ಇನ್ನೂ ಎಷ್ಟು ಕಿಲೋಮೀಟರ್ ಇದೆ ಅಣ್ಣ ಅಡಿಗೆ ಯಾದಗಿರಿ ಅದು RTO office? ಎಷ್ಟು ಕಿಲೋಮೀಟರ್ ಇದೆ RTO office?
ಎಲ್ಲಿ RT office ಇಲ್ಲ ಮುಂದ ನಾವು.
RTO office ಹೌದಾ ಅಣ್ಣ? ಸ್ನೇಹಿತರೆ, ನಾವು RTO ಆಫೀಸ್ಗೆ ಹೋಗ್ತಾ ಇದ್ದೀವಿ. ಬಟ್ ಅಣ್ಣ ಆಟೋದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾನೆ, ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಒಬ್ರಿಗೆ ಎಷ್ಟಣ್ಣ?
ಎಲ್ಲಿಗೆ RT office ಹೋಗ್ಬೇಕು, ಅಲ್ಲಿ ಎಲ್ಲಿ ಹೋಗ್ಬೇಕು?
ಹಾಂ,
RT office ಅಂದ್ರೆ 10 ರೂಪಾಯಿ ಅಣ್ಣ.
RTO office ಒಬ್ರಿಗೆ 10 ರೂಪಾಯಿ ಅಂತ ಹೋಗ್ತಾ ಇದ್ದೀವಿ.
ವಿಧಾನಸಭಾ ಅಂದ್ರೆ 15 ರೂಪಾಯಿ.
ವಿಧಾನಸಭಾ ಅಂದರೆ 15 ಅಂತೆ ನಾವು, ಬಟ್ RTO ಆಫೀಸಿಗೆ ಹೋಗ್ತಾ ಇದ್ದೀವಿ. ಒಬ್ರಿಗೆ 10 ರೂಪಾಯಿ ತಗೊಳ್ತಾರಂತೆ. ಬಟ್ ಅಣ್ಣ ಆಟೋದಲ್ಲಿ 7 ಜನ ಹಾಕ್ಕೊಂಡವ್ರಪ್ಪ, ರೂಲ್ಸ್ನ ಮೀರಿ ಹಾಕ್ಕೊಂಡವ್ರೆ, ಆಗಲ್ಲ. RTO ಆಫೀಸಿಗೆ ಇಳಿದು ಬಿಟ್ಟಿದ್ದೀವಿ. ಒಬ್ರಿಗೆ 10 ರೂಪಾಯಿ ತೊಗೊಂಡಿದ್ದಾರೆ. ಇಲ್ಲಿ ನಮ್ಮ ಫ್ರೆಂಡ್ ಏನೋ ನೋಡ್ತಿದ್ದಾನೆ, ಅವನ ಹುಡುಗಿ ಬೈ ಮಿಸ್ ಆಗಿ ಅವ್ನು ಬಿಟ್ಟು ಹೋದ್ಲು. ಏನು ಮಾಡೋಕ್ಕಾಗಲ್ಲ, ಹುಡುಗರ ಕಷ್ಟಗಳು ನಮಗೆ ಗೊತ್ತಾಗಬೇಕು. ತಗೊಳಪ್ಪ ನಿಂದು ಅಮೌಂಟು. ಇಲ್ಲಿ ನೋಡಿದರೆ ಎಲ್ಲರೂ ತಲೆ ಕುಂತ್ಕೊಂಡು ನಿಂತ್ಕೊಂಡವ್ರೆ, ಸಾರಿ ಕುಂತ್ಕೊಂಡವ್ರೆ ಅಂತಿದ್ದೀನಿ. ಅಲ್ಲೇನೋ ಮೇಲ್ಗಡೆ ಕರ್ನಾಟಕ ಬೋರ್ಡ್ ಹಾಕವ್ರೆ. ಆ್ಯಕ್ಚುಲಿ ಇವನ್ ಏನೋ ಲೈಸೆನ್ಸ್ ಮಾಡಿಸಿದಾರಲ್ಲ, ಇವ್ರ ಓನರ್ ಬೇರೆ ಅವನಿದ್ದಾನೆ, ಅವನಿಗೆ ಕಾಲ್ ಮಾತಾಡ್ತವನೆ.
ಅಣ್ಣ ಎಲ್ಲಿದ್ದಣ್ಣ?
ನಲ್ಲಿ ನಮ್ಮ ಹುಡುಗನ್ ಏಜೆಂಟ್ ಸಿಕ್ಕವ್ರೆ.
1000 ಅದು ಬ್ಯಾಲೆನ್ಸ್.
ಏ ಕ್ಯಾಶ್ ಕೊಡಪ್ಪ. ಫೈನಲಿ ನಮ್ಮ ತಮ್ಮಂದು ಏಜೆಂಟ್ ಸಿಕ್ಕವ್ರೆ.
ಡ್ರೈವರ್.
ಅಣ್ಣ ಏನಣ್ಣ ನಿಮ್ಮ ಹೆಸರು?
ಯೂಟ್ಯೂಬ್ ಮಾಡುತ್ತೆ, ರೀಲ್ಸ್ ಮಾಡುತ್ತೆ.
ಅಣ್ಣ ಏನಣ್ಣ ಹೆಸರು?
ಸಂಜೆ ಪಾಟೀಲ್ ಅಂತ.
ಸಂಜು ಪಾಟೀಲ್ ಅಂತ. ಅಣ್ಣ ನೋಡಿದ್ರೆ ಅದು ಫುಲ್ ಖುಷಿಯಲ್ಲಿದ್ದಾರೆ, ಯಾಕೋ ಗೊತ್ತಿಲ್ಲ. ಇವತ್ತು ಅಣ್ಣ
ಖುಷಿಯಾಗಿರ್ಬೇಕತ್ತ, ಖುಷಿಯಾಗೇ ಇರ್ಬೇಕತ್ತ.
ಓ ಅದ್ ನೋಡು, ಅಣ್ಣನ ಪ್ರಕಾರ ಏನಂದ್ರೆ ಜೀವನದಲ್ಲಿ ಕಷ್ಟ ಸುಖ ಅನ್ನೋದು ಬರೋದೆ, ಯಾವಾಗಲೂ ನಗ್ನಗ್ತಾ ಇರ್ಬೇಕು. ಹೌದಲ್ಲ ಅಣ್ಣ? ನಕ್ರೆ ಎಲ್ಲ ಚೆಂದಾಗೋದು. ನಮ್ಗೆಲ್ಲ ಕವಿಗಳೂ ಅದೇ ಹೇಳಿರೋದು. ಇವಾಗ ನಮ್ಮ ತಮ್ಮ ಅಮೌಂಟ್ನೂ ಕೊಟ್ಟ. ಅಣ್ಣ ನಮಗೂ ಲೈಸೆನ್ಸ್ ಮಾಡಿಸ್ಕೊಂಡು ನಿನ್ನ ಹತ್ರನೇ ಬರ್ತೀವಿ.
ನನ್ನ ಬಲ್ಲಿ ಬರಕ್ಕೆ ಹೋಗೋಣ, ಅಲ್ಲಿ ನಮ್ಮ ಡ್ರೈವಿಂಗ್ ಸ್ಕೂಲಿಗೆ ಹೋಗೋಣ.
ಅಲ್ಲಿ ಹೋಗಲ್ಲ ಅಣ್ಣ ನಾವು, ನೀನೇ ಕಾರ್ ಕಲಿಸ್ಬೇಕಣ್ಣ ನನಗೆ. ಸಂಜು ಪಾಟೀಲ್ ಅಂತ ಅಣ್ಣನ ಹೆಸರು. ತುಂಬ ಒಳ್ಳೆಯವರಿದ್ದಾರೆ ಅಣ್ಣ. ನೋಡಿದ್ರೆ ಗೊತ್ತಾಗುತ್ತೆ ಅಣ್ಣ ನಮಗೆ, ಪಕ್ಕ 100% ಅಣ್ಣ.
ನೋಡಿದ್ರೆ ಗೊತ್ತಾಗತ್ತ. ಇಲ್ಲೇ ಇರೋಣ, 2 ನಿಮಿಷ ಟೈಮ್ ಮಾಡಿ ಸೌಂಡ್ ಕೊಡ್ತೇನೆ.
ಸೊ ಅಣ್ಣ ಅಲ್ಲಿ ಸೈನ್ ಮಾಡ್ಸ್ಕೊಂಡು ಹೋಗ್ತವ್ರೆ. ನಮ್ಮ ಹುಡುಗನ ಏನೋ ಕೊಟ್ಟವ್ರೆ ಒಂದೇ ಚೀಟಿ, ಒಂದು ಸ್ವಲ್ಪ ಓದ್ಬಿಟ್ಟು ಹೇಳ್ಬಿಡ್ತೀನಿ.
ಫಸ್ಟ್ ಐತಿ.
ದೇವರಾಜ್ ಎಸ್ ಅಂತೆ, ಹೆವಿ ತಾಂಡ ಅಂತೆ. ಈ ನನ್ನ ಮಗ ಜೀವನದಲ್ಲಿ ಉದ್ಧಾರ ಐತನ, ಈ ನನ್ನ ಮಗ ಜೀವನದಲ್ಲಿ ಉದ್ಧಾರ ಐತನ. ಅವನದು ಆಟೋ ಇದೆ, ನಮ್ಗೆ ಒಂದು ದಿನ ಕಲ್ಸ್ಕೊಡಲ್ಲ ಅವನು. ಕಲ್ಸ್ಕೊಟ್ರೆ ನಾವು ಇಷ್ಟೊತ್ತಿಗೆ ನಮ್ಮ ಜೊತೆ ಬಂದಿರೋದು.
ಬೆಂಚ್
ನಮ್ಮಿಬ್ರು ಖರ್ಚು ಅವನಿಗೆ ಹಾಕೋದು ಬೇಕಾಗಿತ್ತಾ? ಏನು ಮಾಡೋಕ್ಕಾಗಲ್ಲ, ಅವ್ನು ಮಾಡಿರೋದು ತಪ್ಪು, ನಾವಲ್ಲ. ಸೊ ಸ್ನೇಹಿತರೆ, ಮತ್ತೆ ಆಮೇಲೆ ಅವನಿಗೆ ಅವನ ಕೈಲಿ ಡ್ರೈವಿಂಗ್ ಮಾಡೋಕ್ಕೆ ಕೊಡ್ತವ್ರೆ. ಯಾವ ರೀತಿ ಡ್ರೈವಿಂಗ್ ಮಾಡ್ತಾನೆ ಅದನ್ನು ಕಾದು ನೋಡೋಣ. ಚೆನ್ನಾಗಿ ಮಾಡಿದ್ರೆ ಬಿರಿಯಾನಿ ತಿನ್ನೋಣ, ಇಲ್ದಿದ್ರೂ ಕೂಡ ಬಿರಿಯಾನಿ ತಿನ್ನೋಣ.
ಕಾರ್ ತಿನ್ರ, ಕಾರ್ ಕಾರ್ ಪಡು.
ಒಟ್ಟಾರೆ ಕಾರ್ ಕೊಡ್ಬೇಕಂತವನೇ. ನನ್ನ ಮಗನ ಕೈಲಿ ಕಾರ್ ಕೊಟ್ಟರೆ ಸತ್ಯಾನಾಶ ಮಾಡಿರ್ತಾನೆ. ಬಟ್ ಏನು ಮಾಡೋಕ್ಕಾಗಲ್ಲ, ಚೆನ್ನಾಗಿ ಚೆನ್ನಾಗಿ ಡ್ರೈವಿಂಗ್ ಮಾಡ್ತಾನೆ. ನೋಡೋಣ ಆಮೇಲೆ ಹೆಂಗೆ ಹೆಂಗೆ ಮಾಡ್ತಾನೆ ಅಂತ ನೋಡೋಣ. ಅಲ್ಲಿ ಫೋಟೋ ಮತ್ತು ಸಿಗ್ನೇಚರ್ ಕೊಟ್ಟು ಬಂದವನೆ, ಬಯೋಮೆಟ್ರಿಕ್ ಕೊಟ್ಟು ಬಂದವನೆ. ನಾವು ಹೊರಗಡೆ ಹೋಗ್ತೀವಿ. ಬಿರಿಯಾನಿ ಕೊಡಿಸ್ತಾನೆ ಅನ್ನೋ ಒಂದೇ ಕಾರಣಕ್ಕೆ ಅವನಿಗೆ ಏನು ಹೇಳ್ತಾ ಇಲ್ಲ, ಸುಮ್ಮನೆ ಹೆಸರು ಏನಂತ ಇಲ್ಲ, ಬಿರಿಯಾನಿ ಕೊಡಿಸ್ತಾನಂತ. ಹುಡುಗ ಫುಲ್ ಹುರುಪ್ನಲ್ಲಿದ್ದಾನೆ ಇವಾಗ ಲೈಸೆನ್ಸ್ ಆಗತ್ತಂತ. ಆದ್ರೆ ನಮಗಂತೂ ಗಾಡಿ ಕಲಿಸ್ಲಿಲ್ಲ, ಏನು ಪರವಾಗಿಲ್ಲ. ನಾವೇನು ಅಯ್ಯೋ ನಾನು ಮನ್ಸು ಮಾಡಿದ್ರೆ ಎಲ್ಲ ಗಾಡಿ ಹೊಡಿತೀನಿ ರೀ. ಇವನಂತೂ ಟ್ರಕ್ಕೆ ಓಡಿಸ್ತಾನೆ. ಏನು ಗುರು, ಆಫೀಸರ್ ಬಂದ್ರು, ಆಟೋ ಸರ್ ಬಂದರು, ಅವ್ರ ಜೊತೆ ಒಂದೆರಡು ಸೆಲ್ಫಿ ತಗೋತೀವಿ, ಆಮೇಲೆ ನಿಮ್ಗೆ ಬಿಡ್ತೀವಿ.
ಆಫೀಸ್.
ಫೈನಲಿ ನಮ್ಮ ತಮ್ಮಂದು ಅವನ್ನೆಲ್ಲ ಕೆಲಸ ಮುಗಿದ್ಮೇಲೆ ಇಲ್ಲಿ ಸ್ಪೋರ್ಟ್ಸ್ ಅಂಗಡಿಗೆ ಬಂದಿದ್ದೀವಿ. ಇಲ್ಲಿ ಬಂದ್ಬಿಟ್ಟು ಕ್ಯಾರಮ್ ಬೋರ್ಡ್ ತೊಗೊಂಡಿವಿ ನೋಡಿ, ಒಂದು ಕ್ಯಾರಮ್ ಬೋರ್ಡ್ ತೊಗೊಂಡ್ವಿ. ಮತ್ತು ನಮ್ಮ ಫ್ರೆಂಡ್ಗೆ ಒಂದು ಕ್ಯೂಬ್ ತೊಗೊಂಡಿದ್ದೀವಿ. ಬಸ್ಸು ಏನು ಕ್ಯೂಬ್ ತೊಗೊಂಡ, ಚೆನ್ನಾಗೈತೆ ಕ್ಯೂಬು. ನೋಡಿ ಫ್ರೆಂಡ್ಸ್, ಈ ಶಾಪ್ ಇರೋದು ಯಾದಗಿರಿಯಲ್ಲಿ. ನಮಗಂತೂ ಅಣ್ಣ ಪರಿಚಯ ಇದ್ದಾರೆ, ಅಂದರೆ ಪರಿಚಯ ಅಂದರೆ ಮುಖ ಪರಿಚಯ ಇವಾಗ ಆಗಿದ್ದು. ಒಳ್ಳೆ ರೇಟಲ್ಲಿ ನಮಗೆ ಕ್ಯಾರಮ್ ಬೋರ್ಡ್ ಕೊಟ್ಟಿದ್ದಾರೆ. ಕ್ಯಾರಮ್ ಬೋರ್ಡ್ ನೋಡ್ತೀರಾ?
ನೋಡಿ, ಇದೇ ಕ್ಯಾರಮ್ ಬೋರ್ಡ್ ತಗೊಂಡಿದ್ವಿ. ಮತ್ತೆ ಇದ್ರ ಜೊತೆ ನಮಗೆ ಅಣ್ಣ ಕಡಿಮೆ ರೇಟಲ್ಲಿ 35% ಡಿಸ್ಕೌಂಟ್ ಮಾಡೋರೆ. ಏ, ಇದನ್ನ ಹಿಡ್ಕೊಳ್ಳೋ. ಕ್ಯಾರಮ್ಗೆ 35% ಡಿಸ್ಕೌಂಟ್ ಮಾಡಿ ನಮಗೆ ಕಾಯಿನ್ ಫ್ರೀ ಕೊಟ್ಟಿದ್ದಾರೆ ಅವ್ರ ಕಡೆಯಿಂದ. ಬ್ರದರ್, ನಿಮ್ಮ ಹೆಸರು?
ಜಾಕೀರ್.
ಜಾಕೀರ್ ಅಂತನಾ? ಮತ್ತೆ ಕ್ಯಾರಮ್ ಪೌಡ್ರನ್ನು ಫ್ರೀಯಾಗಿ ಕೊಡ್ತಿದ್ದಾರೆ. ಅಣ್ಣನ ಹೆಸರು ಜಾಕೀರ್ ಅಂತ.
ಇನ್ನೂ ಸಣ್ಣದಿರ್ಬೋದು.
ನೋಡಿ ಫ್ರೆಂಡ್ಸ್, ನಮ್ಮ ಯಾದಗಿರಿಲಿ ಈ ಥರ ಒಳ್ಳೆ ಜನನೂ ಇರ್ತಾರೆ.
ಸ್ಟ್ರೈಕರ್
ನಾವು ದೂರದಿಂದ ಇಲ್ಲಿಂದ 100 ಕಿಲೋಮೀಟರ್ ದೂರ ಬಂದಿದ್ದೀವಿ ಅಂತ ನಮ್ಮ ಕ್ಯಾರಮ್ ಬೋರ್ಡ್ ಕಡಿಮೆ ರೇಟಲ್ಲಿ ಕೊಟ್ಬಿಟ್ಟು ಮತ್ತೆ ಕಾಯಿನ್ ಕೂಡ ಫ್ರೀ ಕೊಟ್ಟಿದ್ದಾರೆ. ಹಾಗೆ ಕ್ಯಾರಮ್ ಪೌಡರ್ ಕೂಡ ಕೊಟ್ಟಿದ್ದಾರೆ ಹಾಗೆ ಫ್ರೀ ಅವ್ರ ಕಡೆಯಿಂದ. ಒಂದು ಕ್ಯೂಬ್ಗೆ 300 ಇತ್ತು, ಕ್ಯೂಬ್ ಕೂಡ 150ಗೆ, ಅಂದರೆ 50% ಡಿಸ್ಕೌಂಟ್ ಮಾಡೋರು ಕ್ಯೂಬ್ಗೆ. ಬಟ್ ಡ್ರೈವಿಂಗ್ ಲೈಸೆನ್ಸ್ ಬಗ್ಗೆ ಅಂತೂ ಹೇಳೋದಿಲ್ಲ ಗುರು. ಈ ಇವನಿಗೆ ಕೊಟ್ಟಿರೋ ಥರ ಟ್ರೈನಿಂಗ್ ಕೊಟ್ಟಿದ್ರೆ ಆಕ್ಸಿಡೆಂಟ್ ದಿನಕ್ಕೆ ಸಾವಿರ ಇಲ್ಲ, ಲಕ್ಷಾನುಗಟ್ಲೆ ಆಗುತ್ತೆ. ಇವನ್ ಕೈಯಲ್ಲಿ ಸ್ಟೇರಿಂಗ್ ಬಿಟ್ಟು ಏನು ಕೊಟ್ಟೇ ಇಲ್ಲ. ಜಾಕೀರ್ ಭಾಯ್, ಪೇಮೆಂಟ್ ಆಯ್ತಾ? Thank you. ಮತ್ತೆ ವಿಸಿಟ್ ಮಾಡ್ತೀವಿ ಫ್ರೆಂಡ್ಸ್. ಯಾದಗಿರಿಲಿ ಯಾರೇ ಇದ್ರು ಅಣ್ಣನ ಶಾಪ್ಗೆ ಬನ್ನಿ. ಶಾಪ್ ಹೆಸರು ಅಣ್ಣ, ಶಾಪ್ ಹೆಸರನ್ನು ಯೂನಿಕ್ ಸ್ಪೋರ್ಟ್ಸ್ ಅಂತ RTO office ಕಡೆ ಬರುತ್ತೆ. ಬಸ್ ಸ್ಟ್ಯಾಂಡಿಂದ ಬರ್ಬೇಕಾದ್ರೆ ಲೆಫ್ಟ್ ಸೈಡ್ಗೆ ಬರುತ್ತೆ. ಎಲ್ಲರೂ ಬಂದು ವಿಸಿಟ್ ಮಾಡಿ ಅಣ್ಣನ ಶಾಪ್ಗೆ. ಇವಾಗ ಹೋಗ್ತಾ ಇದೀವಿ. ಎಲ್ಲರೂ ನಮ್ಮ ಜೊತೆ ನೀವು ಹಂಗೆ ಕನೆಕ್ಟ್ ಆಗಿರಿ. ಅಣ್ಣ, ಬಾಯ್ ಹೇಳಿ. ಫೈನಲ್ ಇದೆ ಸ್ಪೋರ್ಟ್ಸ್ ಅಂಗಡಿಯಿಂದ ನಾವು ಕ್ಯಾರಮ್ ಬೋರ್ಡ್ ತೊಗೊಂಡಿದ್ದಾಯಿತು. ಇವಾಗ ನಮ್ಮ ಪಯಣ ಬಸ್ ಸ್ಟ್ಯಾಂಡ್ ಕಡೆಗೆ. ಶಿಸ್ತಾಗಿ ಇವಾಗ ಶಿಸ್ತು ಊಟ ಮಾಡ್ಕೊಂಡ್ಬಿಟ್ಟು ಸಣ್ಣಗೆ ನಮ್ಮ ಊರ ಕಡೆ ನಮ್ಮ ಪಯಣ ಬೆಳೆಸ್ತೀವಿ. ಯಾಕಂದರೆ ವಿಡಿಯೋ ತುಂಬ ಆಗಿದೆ. ಇವತ್ತೇ ಇದು ಬ್ಲಾಗ್ ಇಲ್ಲೇ ಎಂಡ್ ಆಗುತ್ತೆ. ನೀವೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ವಿಡಿಯೋ ಆಗೋದಕ್ಕಿಂತ ಮುಂಚೆ ಮೊದಲೇ ಟೈರ್ಡ್ ಆಗಿದೆ. ಈಗ ಹೋಗಿ ಎಲ್ಲಾದ್ರೂ ರೆಸ್ಟ್ ತಗೋಬೇಕು.
ಯಾಕಂದರೆ ಇವತ್ತು ಫುಲ್ ಟೈರ್ಡ್ ಆಗಿದೆ. ಮತ್ತೆ ನಾಳೆ ವಿಡಿಯೋ ಹಂಗೆ ಬಿಡ್ತೀನಿ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಇನ್ನೂ ಯಾರಾಗಿಲ್ಲ ಸಬ್ಸ್ಕ್ರೈಬ್ ಹಾಕೊಳ್ಳಿ, ಯಾಕಂದರೆ ನಿಮ್ಮ ಹೆಚ್ಚಿನ ಸಪೋರ್ಟ್ ನಮ್ಗೆ ಬೇಕು. ಬಿಡಿ ನಮ್ಮ ಯಾದಗಿರಿ ಹೇಗಿದೆ ಅಂತ. ಇದೇ ನಮ್ಮ ಡಿಸ್ಟಿಕ್ ಗಿರಿಗಳ ನಾಡೆಂದು ಪ್ರಸಿದ್ಧವಾಗಿರುವಂಥ ಯಾದಗಿರಿ.
ಡಿಸ್ಟಿಕ್ ಗಿರಿಗಳ ನಾಡಲ್ಲ, ಗಿರಿಗಳ ನಾಡು.
ಸಾರಿ, ಗಿರಿಗಳ ನಾಡು, ಸಾರಿ ಕೋಚರ್, ಗಿರಿಗಳ ನಾಡಂತ ಇದಾಗಿರುವಂಥ ಹೆಸರುವಾಸಿಯಾಗಿರುವಂಥ ನಮ್ಮ ಯಾದಗಿರಿ. ಮತ್ತು ಇನ್ನೊಂದೇನೆಂದರೆ ನಮ್ಮ ಯಾದಗಿರಿ ಇನ್ನೊಂದು
ಅನುಪಾಳೆ ನಮ್ಮ
ಹೆಮ್ಮೆಯ ವಿಷಯ ಏನಂದರೆ ನಮ್ಮ ಪ್ರಪಂಚದಲ್ಲಿ ಅತಿ ಹೆಚ್ಚು ನ್ಯಾಚುರಲ್ ಗಾಳಿ ಸಿಗುವಂತಹ, ಒರಿಜಿನಲ್ ಆಕ್ಸಿಜನ್ ಸಿಗುವಂತಹ ಏಕೈಕ ಡಿಸ್ಟಿಕ್ ಅಂದರೆ ನಮ್ಮ ಯಾದಗಿರಿ ಅಂತ ಹೇಳ್ತಾರೆ. ಯಾಕಂದರೆ ಇಲ್ಲಿ ಯಾವುದೇ ಥರದ ಫ್ಯಾಕ್ಟ್ರಿಗಳಿಲ್ಲ, ಏನಿಲ್ಲ. ಸೊ ಅದಕ್ಕೆ ಇಲ್ಲಿ ನ್ಯಾಚುರಲ್ ಗಾಳಿ ಸಿಗುತ್ತೆ. ಫ್ರೆಂಡ್ಸ್, ಏನೇ ಇರಲಿ ನಮಗೆ ನಿಮ್ಮ ಹೆಚ್ಚಿನ ಸಪೋರ್ಟ್ ನಮಗಿರಲಿ.
ಏ ಸೈಕಲ್ ತಗೊಳಮ್ಮ.
ಬೇಡ, ಸೈಕಲ್ ಬೇಡ, ಏನಿಲ್ಲ. ನಿಮ್ಮ ಹೆಚ್ಚಿನ ಸಪೋರ್ಟ್ ನಮಗಿರಲಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಮತ್ತೊಂದು ವಿಡಿಯೋ ಬರೋ ಗಂಟೆ ಎಲ್ಲರೂ ಕಾಯ್ತಾ ಇರಿ. ಎಲ್ರಿಗೂ ಬಾಯ್ ಬಾಯ್ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿರಿ.